ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಹಕಾರಿ ಬ್ಯಾಂಕುಗಳು ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಮಾಡುವುದಾಗಿ ಹೇಳಿದ್ದಾರೆ. ಆದ್ದರಿಂದ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಭರತೇಶ್ ಅವರು ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಮತ್ತು ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಸೇರ್ಕೊಂಡು ನಮಗೆ ಎಲ್ಲ ಸಂಘ ಸಂಸ್ಥೆ ಸಹಕಾರ ಸಂಘಗಳದ್ದು ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ನಮ್ಮ ಕಿಸಾನ್ ಕಡೆಯಿಂದ ಅವರಿಗೆ ವಂದನೆ, ಹೃತ್ಪೂರ್ವಕ ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಸದನದಲ್ಲಿ ಲಕ್ಯ ಹೋಬಳಿ ಕುಡಿಯುವ ನೀರಿನ ಸಮಸ್ಯೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಸಮಸ್ಯೆ, ಆನೆ ಮತ್ತು ವನ್ಯಜೀವಿ ಸಂಘರ್ಷ ಸೇರಿದಂತೆ ಜಿಲ್ಲೆಯ ಸಮಸ್ಯೆ ಬಗ್ಗೆ ಗಟ್ಟಿಯಾಗಿ ಪ್ರಶ್ನೆ ಮಾಡಿರುವುದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದ್ದಾರೆ.
ಮತ್ತು ನಮ್ಮ ಶಾಸಕರು ಅಂದಾಗೆ ನಮ್ಮ ಚಿಕ್ಕಮಗಳೂರು ಶಾಸಕರು ತಮ್ಮಯ್ಯನವರು ಬರಪೀಡಿತ ಘೋಷಣೆ ಮಾಡಬೇಕು ನಮ್ಮ ಚಿಕ್ಕಮಗಳೂರು ತಾಲೂಕನ್ನು, ಮತ್ತು ಲಕ್ಯ ಹೋಬಳಿಗೆ ಕುಡಿಯೋ ನೀರು ಸಮಸ್ಯೆ ಬಗ್ಗೆ, ಮತ್ತು ಮಲ್ನಹಳ್ಳಿ ಪಂಚಾಯತಿ ಬಗರುಕುಂ ಜಮೀನು ಬಗ್ಗೆ, ಮತ್ತು ಆನೆ ಸಂರಕ್ಷಣೆ ಇದು ಮಾಡೋ ಇದ್ರ ಬಗ್ಗೆ, ಮತ್ತು ನಮ್ಮ ಬಿಳಿಕಳ್ಳಿ ಪಂಚಾಯತಿ ಪಾದ್ಮನೆ ಎಡಕ್ಕಿ ಬೈಲು ಇದ್ರ ಅಲ್ಲಿ ಹಕ್ಕುಪತ್ರ ನೀಡುವ ಬಗ್ಗೆ ಗಮನ ಸೆಳೆದಿದ್ದಾರೆ ನಮಗೆ ಬೆಳಗಾವಿ ಅಧಿವೇಶನದಲ್ಲಿ. ತುಂಬ ಖುಷಿ ಪಡೋ ವಿಷಯ. ಅದ್ರ ಬಗ್ಗೆ ಅದನ್ನು ನಾವು ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಸ್ಬೇಕಂತೇಳಿ, ವಂದನೆ ಕೃತಜ್ಞತೆ ಹೇಳ್ಬೇಕಂತೇಳಿ ನಾವು ಈ press meet ಕರೆದಿದ್ದ ಉದ್ದೇಶ ಅಷ್ಟೇ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ತಾಲೂಕಿನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿಲ್ಲ. ಅಧಿಕಾರಿಗಳು ನೀರಿನ ಪ್ರಭಾವ ಇದೆ, ಲಕ್ಯ ಹೋಬಳಿ ಹಾಗೂ ಅಂಬಳೆ ಹೋಬಳಿಲಿ ನೀರಿನ ತುಂಬ ಸಮಸ್ಯೆ ಇದೆ. ಆದರೆ ಅದನ್ನು ಅವ್ರ ಲೆಕ್ಕಕ್ಕೆ ತಗೊಳ್ಳದಲ್ಲೇ ಬರಪೀಡಿತ ಸರಿಯಾದ ಮಾಹಿತಿ ನೀಡದಲ್ಲೇ ಇವತ್ತು ನಮ್ಮ ಚಿಕ್ಕಮಗಳೂರು ತಾಲೂಕು ಲಕ್ಯ ಹೋಬಳಿ ಹಾಗೂ ಸಕ್ಕರೆಪಟ್ಟಣ ಬರಪೀಡಿತ ಪ್ರದೇಶ ಘೋಷಣೆ ಮಾಡಿಲ್ಲ. ಆದರೆ ನಮ್ಮ ಶಾಸಕರು ತಮ್ಮಣ್ಣವರು ಸದನದಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಲಕ್ಯ ಈ ಥರ ಸಮಸ್ಯೆ ಇದೆ, ನಯನ ಮೇಡಮು ಸಹ ಅಂಬಳೆಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಚಿಕ್ಕಮಗಳೂರು ತಾಲೂಕು ಲಕ್ಯ ಹೋಬಳಿ ಹಾಗೂ ಸಖರಾಯಪಟ್ಟಣ ಹೋಬಳಿ ಬರಪೀಡಿತ ಪ್ರದೇಶ ಘೋಷಣೆ ಮಾಡಬೇಕು ಅಂತ ಸದನದಲ್ಲಿ ಹೇಳಿದೆ ನಾವು.
ಸುದ್ದಿಗೋಷ್ಠಿಯಲ್ಲಿ ಪ್ರಕಾಶ್ ರಾಜ್, ಸಂತೋಷ್ ಲಕ್ಯ, ಚಂದ್ರು ಚಿಕ್ಕಗೌಜ, ರಾಘು ಹಂಪಾಪುರ, ಗಂಗೇಗೌಡ ಹೌಸಿಂಗ್ ಬೋರ್ಡ್, ಪರಮೇಶ್ ಉಪಸ್ಥಿತರಿದ್ದರು.